Welcome to Smart Syllabus ವಿದ್ಯಾರ್ಥಿಗಳೇ, ನಾವು ನಿಮ್ಮ ಎಂಟನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಗಣಿತ ಭಾಗ ಒಂದರಿಂದ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥ ಒಂದು ಅಧ್ಯಾಯವನ್ನ, ಅಂದ್ರೆ ರ್ಯಾಷನಲ್ ನಂಬರ್ಸ್ ಅನ್ನುವಂಥ ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಸೊ ವಿದ್ಯಾರ್ಥಿಗಳೇ, ಈ ಒಂದು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಡಿಯೋಗಳು ಚಾನೆಲ್ ನಲ್ಲಿವೆ. ಆ ಎಲ್ಲಾ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಈ ಒಂದು ಅಭ್ಯಾಸ ಈಸಿಯಾಗಿ ತಿಳಿದು ಬರುವುದು. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ತಪ್ಪದೇ ಆ ವಿಡಿಯೋನ ನೋಡಿಕೊಂಡು ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನ ಅಭ್ಯಾಸ ಮಾಡಿದ್ರೆ ಈಸಿಯಾಗಿ ತಿಳಿದು ಬರುವುದು. ಯಾಕೆಂದ್ರೆ ಈ ಒಂದು ಅಭ್ಯಾಸ ಎರಡು ಪಾಯಿಂಟ್ ಒಂದು ಪೂರ್ತಿ ಭಾಗಲಬ್ಧ ಸಂಖ್ಯೆಗಳ ಕೆಲವೊಂದು ಗುಣಗಳ ಮೇಲೆ ಅವಲಂಬಿತವಾಗಿದೆ. ಸೊ ಆ ನಿಯಮನೇ ನಿಮ್ಗೆ ಗೊತ್ತಿಲ್ಲಪ್ಪ ಅಂತಂದ್ರೆ ಅಭ್ಯಾಸ ಕೇವಲ ಜಸ್ಟ್ ಸಂಖ್ಯೆಗಳು. ಅದಕ್ಕಾಗಿ ಆ ನಿಯಮಗಳನ್ನ ತಿಳ್ಕೊಳ್ಳಿ, ನಂತರ ಈ ಅಭ್ಯಾಸ ಬಿಡಿಸಿದ್ರೆ ಈಸಿಯಾಗಿ ತಿಳಿದು ಬರುವುದು, ಆಯ್ತಾ? ಸೊ ಇದೇ ರೀತಿ ಮುಂದೆನೂ ಸಹ ನಿಮ್ಗೆ ಈ ವಿಡಿಯೋಗಳು ಬೇಕಪ್ಪ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಐಕನ್ ಅನ್ನು ಒತ್ತಿ, ವಿಡಿಯೋನ ಲೈಕ್ ಮಾಡಿ. ಎಷ್ಟು ಹೆಚ್ಚು ಲೈಕ್ ಮಾಡ್ತೀರಾ ಅಷ್ಟು ಬೇಗ ಬೇಗ ವಿಡಿಯೋಗಳು ಚಾನೆಲ್ ಅಲ್ಲಿ ಬರುವು. ವಿದ್ಯಾರ್ಥಿ, ಇವತ್ತು ಈ ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನ ಮುಂದುವರಿಸೋಣ ಬನ್ನಿ. ವಿದ್ಯಾರ್ಥಿಗಳ, ಅಭ್ಯಾಸ ಎರಡು ಪಾಯಿಂಟ್ ಒಂದರ ಇದು ಕೊನೆಯ ವಿಡಿಯೋ. ಏಕೆಂದ್ರೆ ನಾವು ಇಲ್ಲಿವರೆಗೆ ಎಂಟು ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಈಗ ನಾವು ಒಂಬತ್ತು, ಹತ್ತು ಹಾಗೂ ಹನ್ನೊಂದನೇ ಸಮಸ್ಯೆನ ಬಿಡಿಸ್ಕೊಂಡ್ ಬಿಡೋಣ, ಆಯ್ತಾ? ಸೊ ಹಿಂದಿನ ವಿಡಿಯೋ ನೀವು ನೋಡಿಲ್ಲ ಅಂತಂದ್ರೆ ಈಗಾಗಲೇ ಹೇಳದಂತೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋಗಳು ಇವೆ, ಅಲ್ಲಿ ಹೋಗಿ ನಾವು ನೋಡಿ ಆ ವಿಡಿಯೋನ ತಿಳ್ಕೋಬಹುದು. ಓಕೆ, ಒಂಬತ್ತನೇ ಸಮಸ್ಯೆ ಸೊಲ್ಯೂಷನ್. ಮೂರು ಪೂರ್ಣಾಂಕ ಒಂದು ಪಾಯಿಂಟ್ ಮೂರು ಇದರ ಗುಣಾಕಾರದ ವಿಲೋಮಾಂಶ ಜೀರೋ ಪಾಯಿಂಟ್ ತ್ರೀ ಹೌದೇ ಅಂತ ಕೇಳಲಾಗಿದೆ. ವಿದ್ಯಾರ್ಥಿ, ನಿಮ್ಗೆ ನೆನಪಿರಬಹುದು, ಈ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಈ ಎಂಟನೇ ಸಮಸ್ಯೆಯು ಇದೇ ರೀತಿಯಾಗಿತ್ತು, ಹೌದಲ್ಲ? ಸೊ ಅಂತ ಒಂದು ಸಮಸ್ಯೆನ ಈಗಾಗಲೇ ಬಿಡಿಸ್ಕೊಂಡಿದ್ವಿ. ಇದು ಸೇಮ್ ಅದೇ ರೀತಿ. ಸೊ ಇದು ಹೌದು ಅಥವಾ ಇಲ್ಲ ಎಂಬುದನ್ನು ನಾವು ಇಲ್ಲಿ ಕಾರಣ ಸಹಿತ ತಿಳಿಸ್ಬೇಕು, ಆಯ್ತಾ? ಓಕೆ, ಮೊದಲಿಗೆ ಮತ್ತೆ ಅದೇ ಕಂಡೀಷನ್. ಗುಣಾಕಾರದ ವಿಲೋಮಾಂಶ ಎಂದರೆ ವಿದ್ಯಾರ್ಥಿಗಳು ಇವೆರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದರೆ ಉತ್ತರ ಪ್ಲಸ್ ಒಂದು, ಪ್ಲಸ್ ಒಂದು ನೆನಪಿರ್ಲಿ, ಪ್ಲಸ್ ಒಂದು ಬರ್ತಿರ್ಬೇಕು. ಪ್ಲಸ್ ಒಂದು ಬಿಟ್ಟು ಮೈನಸ್ ಒಂದಾಗ್ಲಿ ಅಥವಾ ಬೇರೆ ಯಾವುದೇ ಸಂಖ್ಯೆ ಬಂದರೆ ಅದು ಗುಣಾಕಾರದ ವಿಲೋಮಾಂಶ ಆಗಿಲ್ಲ, ಆಯ್ತಾ? ಸೊ ಮೊದಲಿಗೆ ಆ ಕಂಡೀಷನ್ ಬರ್ಕೊಂಡ್ಬಿಡೋಣ. ಸೊ ಇವುಗಳ ಗುಣಲಬ್ಧ ಪ್ಲಸ್ ಒಂದು ಆಗಿರಬೇಕು, ಆಯ್ತಾ? ಸೊ ಗುಣಾಕಾರ ಮಾಡಿ ನೋಡ್ಕೊಳ್ಳೋಣ ಬನ್ನಿ. ಮೂರು ಪೂರ್ಣಾಂಕ ಒಂದು ಅಪಾನ್ ಮೂರು ಗುಣಾಕಾರ ಝೀರೋ ಪಾಯಿಂಟ್ ಮೂರು, ಎರಡನ್ನ ಗುಣಾಕಾರ ಮಾಡ್ಕೋಬೇಕು, ಉತ್ತರ ಪ್ಲಸ್ ಒಂದು ಬರಬೇಕು, ಓಕೆನಾ? ಓಕೆ, ಇದನ್ನ ಮೊದಲಿಗೆ ಈ ಮಿಶ್ರ ರೂಪದಲ್ಲಿರುವಂತದನ್ನ ಮೊದಲಿಗೆ ನಾವು ವಿಷಮ ರೂಪಕ್ಕೆ ತರೋಣ. ಮೂರು ಇಂಟು ಮೂರು ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಇದು ಹತ್ತು, ಹೌದಲ್ಲ? ಹತ್ತು ಅಪಾನ್ ಮೂರು ಇಂಟು ವಿದ್ಯಾರ್ಥಿಗಳೇ ಸೊನ್ನೆ ಪಾಯಿಂಟ್ ಮೂರು ದಶಮಾಂಶ, ಏಳನೇ ತರಗತಿ ನೆನಪಿದೆಯಲ್ಲ? ಈ ದಶಮಾಂಶವನ್ನು ಮೊದಲಿಗೆ ನಾವು ಭಾಗಲಬ್ಧ ಸಂಖ್ಯೆಯಾಗಿ ಬರ್ಕೋಬೇಕು. ಯಾವ ರೀತಿ ಅಂತೀರಾ? ಸೊ ಸೊನ್ನೆ ಪಾಯಿಂಟ್ ಮೂರನ್ನ ಮೊದಲಿಗೆ ಮೂರು ಅಂತ ಅಂಶದಲ್ಲಿ ಬರೆಯಿರಿ. ಛೇದದಲ್ಲಿ ಇಲ್ಲಿ ಪಾಯಿಂಟ್ ಒಂದು ಅಂಕಿಯ ನಂತರವಿದೆ. ಸೊ ಇಲ್ಲಿ ಒಂದು ಸೊನ್ನೆ ಅಂದರೆ ಹತ್ತು. ಸೊ ಈ ರೀತಿ ನಾವು ದಶಮಾಂಶವನ್ನ ಭಾಗಲಬ್ಧ ರೂಪಕ್ಕೆ ಈ ರೀತಿ ಬರಿತೀವಿ. ಈಕ್ವಲ್ ಟು ಓರಿಯಾಗಿ ಆಗಲಿ ಮೇಲೆ ಕೆಳಗೆ ಆಗಲಿ ಭಾಗಾಕಾರ ಇದ್ರೆ ಮಾಡಿಬಿಡಿ. ಮೂರರ ಮಗ್ಗಿಯಲ್ಲಿ ಮೂರು ಒಂದರಿಂದ, ಮೂರರ ಮಗ್ಗಿಯಲ್ಲಿ ಮೂರು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ, ಹತ್ತರ ಮಗ್ಗಿಯಲ್ಲಿ ಹತ್ತು ಒಂದರಿಂದ. ಸೊ ಒಂದು ಇಂಟು ಒಂದು ಒಂದು, ಒಂದು ಇಂಟು ಒಂದು ಒಂದು, ಒಂದು ಅಪಾನ್ ಒಂದು ಎಂದರೆ ಇದು ಒಂದು. ಸೊ ಯಾವ ಚಿಹ್ನೆ ಇಲ್ಲಪ್ಪ ಅಂದ್ರೆ ಇದು ಪ್ಲಸ್ ಒಂದು. ಇದರ ಅರ್ಥ ವಿದ್ಯಾರ್ಥಿಗಳು ಇವುಗಳ ಗುಣಲಬ್ಧ ಪ್ಲಸ್ ಒಂದು ಬಂತಲ್ಲ, ಆದ್ದರಿಂದ ಮೂರು ಪೂರ್ಣಾಂಕ ಒಂದು ಅಪಾನ್ ಮೂರರ ಗುಣಾಕಾರದ ವಿಲೋಮಾಂಶ ಸೊನ್ನೆ ಪಾಯಿಂಟ್ ಮೂರು. ಆದ್ದರಿಂದ ಮೂರು ಪೂರ್ಣಾಂಕ ಒಂದು ಅಪಾನ್ ಮೂರರ ಗುಣಾಕಾರದ ವಿಲೋಮಾಂಶ ಸೊನ್ನೆ ಪಾಯಿಂಟ್ ಮೂರು. ತಿಳಿತಲ್ಲ ಎಷ್ಟು ಈಸಿಯಾಗಿದೆ. ಸೊ ಮತ್ತೆ ಈ ಗುಣಗಳು ನಿಮಗೆ ಚೆನ್ನಾಗಿ ತಿಳಿದಿರಬೇಕು ಅಂದಾಗ ಮಾತ್ರ ಇಂಥ ಸಮಸ್ಯೆಗಳು ನೀವು ಈಸಿಯಾಗಿ ಬಿಡಿಸ್ಕೋಬಹುದು. ಅದಕ್ಕೆ ಈ ಅಭ್ಯಾಸಕ್ಕಿಂತ ಮೊದಲಿರುವಂತ ಎಲ್ಲಾ ವಿಡಿಯೋ ನೋಡಿ ಆ ಗುಣಗಳನ್ನ ಚೆನ್ನಾಗಿ ತಿಳ್ಕೊಳ್ಳಿ, ಆಮೇಲೆ ನೀವು ಈ ಅಭ್ಯಾಸ ಬಿಡಿಸ್ಕೊಂಡ್ರೆ ತುಂಬಾ ಈಸಿ. ಇನ್ನು ವಿದ್ಯಾರ್ಥಿಗಳು ಈ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಕೊನೆ ಎರಡು ಸಮಸ್ಯೆ ಹತ್ತು ಮತ್ತು ಹನ್ನೊಂದು ಅವುಗಳನ್ನು ಸಹ ತಿಳ್ಕೊಂಡು ಈ ಅಭ್ಯಾಸನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ ಹತ್ತನೇ ಸಮಸ್ಯೆ ಕೇಳಿರುವುದನ್ನ ಬರೆಯಿರಿ. ಸೊ ಇಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳಲಾಗಿದೆ, ಅವುಗಳ ಉತ್ತರ ಬರಿಬೇಕು, ಆಯ್ತಾ? ಸೊಲ್ಯೂಷನ್. ಮೊದಲನೇ ಉತ್ತರ, ವೃತ್ಕ್ರಮವಿಲ್ಲದ ಭಾಗಲಬ್ಧ ಸಂಖ್ಯೆ ಯಾವುದು? ಇದರರ್ಥ ವಿದ್ಯಾರ್ಥಿಗಳ ಎರಡರ ವೃತ್ಕ್ರಮ ಒಂದು ಅಪಾನ್ ಎರಡು, ನಾಲ್ಕರ ವೃತ್ಕ್ರಮ ಒಂದು ಅಪಾನ್ ನಾಲ್ಕು, ಹತ್ತು ಅಪಾನ್ ಏಳರ ವೃತ್ಕ್ರಮ ಏಳು ಅಪಾನ್ ಹತ್ತು. ಸೊ ಎಲ್ಲ ವೃತ್ಕ್ರಮಗಳು. ಈ ರೀತಿ ವೃತ್ಕ್ರಮನೇ ಇಲ್ಲದಂತ ಒಂದು ಸಂಖ್ಯೆ ಇದೆ, ಆ ಸಂಖ್ಯೆ ಯಾವುದು ಅಂತ ಕೇಳಲಾಗಿದೆ ವಿದ್ಯಾರ್ಥಿಗಳು. ಅದು ಮತ್ಯಾವುದು ಅಲ್ಲ, ಸೊನ್ನೆ. ಸೊ ಸೊನ್ನೆಯು ಯಾವುದೇ ವೃತ್ಕ್ರಮ ಹೊಂದಿಲ್ಲ ಅಂತ ಒಂದು ಭಾಗಲಬ್ಧ ಸಂಖ್ಯೆ ಇದು, ನೆನಪಿದೆಯಲ್ಲ? ಓಕೆ, ಇನ್ನು ಎರಡನೇ ಸಮಸ್ಯೆ ಉತ್ತರ, ತಮ್ಮ ವೃತ್ಕ್ರಮಕ್ಕೆ ತಾವೇ ಸಮನಾಗಿರುವ ಭಾಗಲಬ್ಧ ಸಂಖ್ಯೆಗಳು. ಇದರ ಅರ್ಥ ಅವುಗಳ ವೃತ್ಕ್ರಮಗಳಿವೆ, ಆದರೆ ಒರಿಜಿನಲ್ ಸಂಖ್ಯೆ ಮತ್ತು ಅದರ ವೃತ್ಕ್ರಮ ಎರಡು ಒಂದೇ ಅಂತಹ ಸಂಖ್ಯೆಗಳು. ಏಕೆಂದ್ರೆ ಇಲ್ಲಿ ಗಳು ಎಂದು ಕೇಳಿದ್ದಾರೆ. ಸೊ ಅಂತಹ ಸಂಖ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಐದರ ವೃತ್ಕ್ರಮ ಒಂದು ಅಪಾನ್ ಐದು, ಹತ್ತು ಅಪಾನ್ ಎಂಟರ ವೃತ್ಕ್ರಮ ಎಂಟು ಅಪಾನ್ ಹತ್ತು, ಒಂದರ ವೃತ್ಕ್ರಮ ಒಂದು ಅಪಾನ್ ಒಂದು, ಒಂದು ಅಪಾನ್ ಎಂದರೆ ಮತ್ತೆ ಒಂದು, ಹೌದಲ್ಲ? ಸೊ ಇದರ ಅರ್ಥ ಒಂದರ ವೃತ್ಕ್ರಮ ಒಂದು, ಸೊ ಅದು ಒಂದು. ಮತ್ತು ಇನ್ನೊಂದು ಸಂಖ್ಯೆ ಇದೆ ವಿದ್ಯಾರ್ಥಿಗಳೇ, ಯಾವ್ದಂತ ಹೇಳ್ತೀರಾ? ವಿಚಾರ ಮಾಡಿ.
ವೆರಿ ಗುಡ್, ಅದು ಮೈನಸ್ ಒಂದು. ಏಕೆಂದರೆ ಮೈನಸ್ ಒಂದರ ವೃತ್ಕ್ರಮ ಮೈನಸ್ ಒಂದು. ಇಲ್ಲಿ ನೋಡಿ ಮೈನಸ್ ಒಂದು, ಇದರ ವೃತ್ಕ್ರಮ ಒಂದು ಅಪಾನ್ ಮೈನಸ್ ಒಂದು, ಪ್ಲಸ್ ಅಪಾನ್ ಮೈನಸ್ ಅಂದರೆ ಇದು ಮತ್ತೆ ಮೈನಸ್ ಒಂದು ಅಪಾನ್ ಒಂದು ಎಂದರೆ ಒಂದು. ಸೊ ಮೈನಸ್ ಒಂದರ ವೃತ್ಕ್ರಮ ಮೈನಸ್ ಒಂದು, ಎರಡು ಸೇಮ್ ಇವಲ್ಲ. ಸೊ ಒಂದು ಮತ್ತು ಮೈನಸ್ ಒಂದು ತಮಗೆ ಸಮನಾಗಿರುವ ವೃತ್ಕ್ರಮವನ್ನೇ ಹೊಂದಿವೆ. ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಮೂರನೇ ಸಮಸ್ಯೆ, ತನ್ನ ಋಣಾತ್ಮಕಕ್ಕೆ ತಾನೇ ಸಮನಾಗಿರುವ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಲಾಗಿದೆ. ಮೊದಲು ಇದರ ಅರ್ಥ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳು. ಒಂದರ ಋಣಾತ್ಮಕ ಮೈನಸ್ ಒಂದು, ಎರಡು ಸಮಾನ ಇಲ್ಲ, ಏಕೆಂದ್ರೆ ಇದು ಒಂದು, ಇದು ಮೈನಸ್ ಒಂದು. ಹತ್ತರ ಋಣಾತ್ಮಕ ಮೈನಸ್ ಹತ್ತು, ಎಂಟು ಅಪಾನ್ ಏಳರ ಋಣಾತ್ಮಕ ಮೈನಸ್ ಎಂಟು ಅಪಾನ್ ಏಳು. ಸೊ ಎರಡು ಸಂಖ್ಯೆ ಸೇಮ್ ಅಂತೂ ಅಲ್ಲ. ಆದ್ರೆ ಇಲ್ಲಿ ಏನು ಕೇಳಲಾಗಿದೆ ವಿದ್ಯಾರ್ಥಿಗಳೇ, ತನ್ನ ಋಣಾತ್ಮಕಕ್ಕೆ ತಾನೇ ಸಮನಾಗಿರುವ ಭಾಗಲಬ್ಧ ಸಂಖ್ಯೆ. ಇದರ ಅರ್ಥ ಈ ಬದಿಯಲ್ಲಿ ಹಾಗೂ ಈ ಬದಿಯಲ್ಲಿ ಸೇಮ್ ಸಂಖ್ಯೆ ಇವೆ, ಆದರೆ ಅದು ಅದರ ಋಣಾತ್ಮಕ ಆಗಿದೆ. ಅಂತಹ ಸಂಖ್ಯೆ ಯಾವುದು ಅಂತ ಕೇಳಲಾಗಿದೆ. ಸಿಂಪಲ್ ಆದಂತ ಉತ್ತರ ವಿದ್ಯಾರ್ಥಿಗಳೇ, ಅದು ಸೊನ್ನೆ. ಸೊನ್ನೆಯ ಋಣಾತ್ಮಕವು ಸೊನ್ನೆನೆ, ಅದು ಮೈನಸ್ ಚಿಹ್ನೆ ಹೊಂದಿರುವುದಿಲ್ಲ. ನೀವೇನಾದ್ರೂ ಮೈನಸ್ ಜೀರೋ ಅಂತ ಬರೆದ್ರೆ ಅದು ಒಂದು ದೊಡ್ಡ ತಪ್ಪು, ನೆನ್ಪಿಟ್ಕೊಳ್ಳಿ. ಸೊನ್ನೆ ಯಾವಾಗಲೂ ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಗಣಿತದ ಒಂದು ಇಂಪಾರ್ಟೆಂಟ್ ನಿಯಮ. ಸೊನ್ನೆ ಮುಂದೆ ಯಾವಾಗಲೂ ನೀವು ಪ್ಲಸ್ ಅಥವಾ ಮೈನಸ್ ಬರಿಬಾರ್ದು. ಇದರರ್ಥ ಸೊನ್ನೆಯ ಋಣಾತ್ಮಕ ಸೊನ್ನೆ, ತಿಳಿತಲ್ಲ? ಸೊ ಇದು ಹತ್ತನೇ ಪ್ರಶ್ನೆಯ ಉತ್ತರ. ಸೊ ಇದೊಂದಿಗೆ ವಿದ್ಯಾರ್ಥಿಗಳು ಹತ್ತನೇ ಪ್ರಶ್ನೆಯನ್ನು ನಾವು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಇನ್ನೇನಪ್ಪಾ ಅಂತಂದ್ರೆ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಕೊನೆಯದಾಗಿ ಹನ್ನೊಂದನೇ ಸಮಸ್ಯೆ, ಅದು ಮುಗಿಸ್ಕೊಂಡ್ ಬಿಟ್ರೆ ಈ ಅಭ್ಯಾಸ ಎರಡು ಪಾಯಿಂಟ್ ಒಂದು ಕಂಪ್ಲೀಟ್ ಆಯ್ತು ನೋಡಿ, ಆಯ್ತಾ? ಸೊ ಹನ್ನೊಂದನೇ ಪ್ರಶ್ನೆ ತಿಳ್ಕೊಳ್ಳೋಣ ಬನ್ನಿ. ಸೊ ಹನ್ನೊಂದನೇ ಪ್ರಶ್ನೆ ವಿದ್ಯಾರ್ಥಿಗಳು, ಖಾಲಿ ಜಾಗಗಳನ್ನ ತುಂಬಿರಿ. ಇಲ್ಲಿ ಒಟ್ಟಾರೆಯಾಗಿ ಆರು ಪ್ರಶ್ನೆಗಳು ನೀಡಲಾಗಿದೆ. ಆರು ಪ್ರಶ್ನೆ ಉತ್ತರ ನಾವಿಲ್ಲಿ ಬರಿಬೇಕು, ಆಯ್ತಾ? ಸೊ ಒಂದ್ ರೀತಿ ಇವು ಬಿಟ್ಟ ಸ್ಥಳ. ಮೊದಲನೇ ಪ್ರಶ್ನೆ, ಸೊನ್ನೆಗೆ ವೃತ್ಕ್ರಮ ಅಂತ ಇಲ್ಲಿ ಕೇಳಲಾಗಿದೆ. ಈಗಾಗಲೇ ಜಸ್ಟ್ ನಾವು ಹತ್ತನೇ ಪ್ರಶ್ನೆಯಲ್ಲಿ ಕೊನೆಯ ಸಮಸ್ಯೆ ಇದೇ ಆಗಿತ್ತು, ಹೌದಲ್ಲ? ಸೊನ್ನೆಯ ವೃತ್ಕ್ರಮ. ಸೊ ಸೊನ್ನೆಯ ವೃತ್ಕ್ರಮ ಆಕ್ಚುಲಿ ವಿದ್ಯಾರ್ಥಿಗಳು ಅದು ಸೊನ್ನೆ. ಇದರ ಅರ್ಥ ಅದು ಮೈನಸ್ ಚಿಹ್ನೆ ಹೊಂದಿಲ್ಲ. ಇದರ ಅರ್ಥ ನಾನು ಹೇಳ್ಬೋದು ಸೊನ್ನೆಗೆ ವೃತ್ಕ್ರಮ ಇಲ್ಲ ಅಂತ ಬರೆದ್ರು ನೀವು ಅದು ಸರಿ ಉತ್ತರ, ತಿಳಿತಲ್ಲ? ಇನ್ನು ನೆಕ್ಸ್ಟ್, ಸಂಖ್ಯೆಗಳಾದ ಡ್ಯಾಶ್ ಮತ್ತು ಡ್ಯಾಶ್ಗಳಿಗೆ ತಾವೇ ವೃತ್ಕ್ರಮಗಳು. ಜಸ್ಟ್ ನಾವು ನೋಡಿದೀವಿ ಯಾವ ವೃತ್ಕ್ರಮ ಅಂತ ಹೇಳಿ. ಇಲ್ಲಿ ಸ ಬಂದಿದೆ, ಇದು ಇಲ್ಲ ವಿದ್ಯಾರ್ಥಿ, ನಿಮ್ಮ ಪುಸ್ತಕದಲ್ಲಿ ಇದು ಮಿಸ್ಪ್ರಿಂಟ್ ಆಗಿದೆ. ಇದು ಯದ ಒತ್ತು. ಓಕೆ, ಸಂಖ್ಯೆಗಳಾದ ಡ್ಯಾಶ್ ಮತ್ತು ಡ್ಯಾಶ್ಗಳಿಗೆ ತಾವೇ ವೃತ್ಕ್ರಮಗಳು ಯಾವುವು ನೆನಪಿದೆಯಲ್ಲ? ಒಂದು ಮತ್ತು ಮೈನಸ್ ಒಂದು, ಅವುಗಳ ವೃತ್ಕ್ರಮಗಳಿಗೆ ಅವೇ ಒಂದು ಉತ್ತರಗಳು. ಇನ್ನು ಮೈನಸ್ ಐದರ ವೃತ್ಕ್ರಮ ಇದು ಒಂದು ಅಪಾನ್ ಮೈನಸ್ ಐದು. ಸೊ ಈ ವೃತ್ಕ್ರಮ, ಈ ಪರಿವರ್ತನೆಯ ಗುಣ, ಈ ಸಹವರ್ತನೀಯ ಗುಣ, ಈ ಎಲ್ಲಾ ಗುಣಗಳು ಒಂದು ಭಾಗಲಬ್ಧ ಸಂಖ್ಯೆ ಇಂಪಾರ್ಟೆಂಟ್ ಆದಂತ ನಿಯಮಗಳು. ಅವುಗಳಿಗೆ ಸಪರೇಟ್ ವಿಡಿಯೋಗಳಿಗೆ ವಿದ್ಯಾರ್ಥಿಗಳ ಈ ಅಭ್ಯಾಸಕ್ಕಿಂತ ಮೊದಲು ಅವುಗಳನ್ನ ನೋಡ್ಕೊಂಡ್ರೆ ಈ ಅಭ್ಯಾಸ ಈಸಿಯಾಗಿ ನಿಮಗೆ ತಿಳಿದು ಬರಬಹುದು. ಓಕೆನಾ? ಓಕೆ, ಇನ್ನು ಈ ನಾಲ್ಕನೇ ಸಮಸ್ಯೆ ಒಂದು ಅಪಾನ್ ಎಕ್ಸ್ ಇದರ ವೃತ್ಕ್ರಮ. ಇಲ್ಲೇನಿದು ಎಕ್ಸ್ಟ್ರಾ ಕೊಟ್ಟಿದಾರಲ್ಲ, ಇದನ್ನ ನೀವು ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಏನ್ ಮೆನ್ಷನ್ ಮಾಡಿದಾರಪ್ಪ ಅಂತಂದ್ರೆ x is not equal to zero. ಇದರ ಅರ್ಥ ಎಕ್ಸ್ ನ ಬೆಲೆ ಝೀರೋ ಆಗಿಲ್ಲ. ಯಾಕಂದ್ರೆ ಎಕ್ಸ್ ಏನಾದ್ರೂ ಝೀರೋ ಆದ್ರೆ ಇದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಅದಕ್ಕೆ ಇದನ್ನು ಜಸ್ಟ್ ಇನ್ಫಾರ್ಮೇಶನ್ಗೆ ಕೊಟ್ಟಿದ್ದಾರೆ. ನೀವೇನು ಓದ್ಬೇಕು, ಜಸ್ಟ್ ಒಂದು ಅಪಾನ್ ಎಕ್ಸ್ ರ ವೃತ್ಕ್ರಮ. ಸೊ ಇದರ ವೃತ್ಕ್ರಮ ಜಸ್ಟ್ ಎಕ್ಸ್ ತೀತಲ್ಲ. ಇನ್ನು ಐದನೇ ಸಮಸ್ಯೆ, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ. ಸೊ ಎರಡು ಭಾಗಲಬ್ಧ ಸಂಖ್ಯೆ ಯಾವಾಗಲೂ ಗುಣಾಕಾರ ಮಾಡಿದ್ರೆ ಉತ್ತರ ಯಾವ್ದು ಬರುವುದು? ಮತ್ತೆ ಭಾಗಲಬ್ಧ ಸಂಖ್ಯೆ. ಯಾವ ನಿಯಮ ನೆನಪಿದೆಯಾ ವಿದ್ಯಾರ್ಥಿಗಳ? ಇದು ವೆರಿ ಗುಡ್, ಭಾಗಲಬ್ಧ ಸಂಖ್ಯೆಗಳ ಆವರ್ತ ಗುಣ ಇದು. ಸೊ ಆ ಗುಣಲಬ್ಧ ಯಾವಾಗಲೂ ಭಾಗ ಲಬ್ಧ ಸಂಖ್ಯೆ. ಇನ್ನು ಕೊನೆಗೆ ಆರನೇ ಪ್ರಶ್ನೆ, ಇದರೊಂದಿಗೆ ಅಭ್ಯಾಸ ಎರಡು ಪಾಯಿಂಟ್ ಒಂದು ಕಂಪ್ಲೀಟ್ ಆಗುವುದು ನೋಡಿ. ಧನ ಭಾಗಲಬ್ಧ ಸಂಖ್ಯೆಯ ವೃತ್ಕ್ರಮವು, ಉದಾಹರಣೆಗೆ ಎಂಟು ಅಪಾನ್ ಐದು ಒಂದು ಧನ ಭಾಗಲಬ್ಧ ಸಂಖ್ಯೆ, ಇದರ ವೃತ್ಕ್ರಮ ಐದು ಅಪಾನ್ ಎಂಟು. ಇದರ ಅರ್ಥ ಅದು ಸಹ ಧನ ಹೌದಲ್ಲ? ಇದರ ಅರ್ಥ ಧನ ಭಾಗಲಬ್ಧ ಸಂಖ್ಯೆ ವೃತ್ಕ್ರಮವು ಧನ ಇದಲ್ಲ. ಸೊ ಇದರೊಂದಿಗೆ ವಿದ್ಯಾರ್ಥಿಗಳ ಅಭ್ಯಾಸ ಎರಡು ಪಾಯಿಂಟ್ ಒಂದು ಕಂಪ್ಲೀಟ್ ಆಯ್ತು ನೋಡಿ. ಸೊ ಈ ಅಭ್ಯಾಸ ಒಂದು ಪಾಯಿಂಟ್ ಎಂಟಕ್ಕೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ವಿಡಿಯೋಗಳು. ಸೊ ಎಲ್ಲಾ ವಿಡಿಯೋನ ನೋಡಿದರೆ ನಿಮಗೆ ಅಭ್ಯಾಸ ಒಂದು ಪಾಯಿಂಟ್ ಒನ್ ಹಿಂದಿನ ಒಂದು ಬೆನ್ನೆಲುಬು, ಅಂದ್ರೆ ಅದು ಯಾವ ಆಧಾರ ಮೇಲೆ ನಾವು ಕಲಿತಾ ಇದ್ದೀವಿ ಆ ಎಲ್ಲಾ ಗುಣಗಳು ಈ ಅಭ್ಯಾಸ ಚೆನ್ನಾಗಿ ತಿಳಿದ್ಬಿಟ್ರೆ ನಿಮಗೆ ಗಣಿತ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗೋದು. ಹೋಪ್ ನಿಮಗೆ ಎಲ್ಲಾ ವಿಡಿಯೋ ಇಷ್ಟ ಆಗ್ತಿದೆ ಅಂತ ತಿಳ್ಕೊಳ್ಳೋಣ. ಸೊ ಎಷ್ಟು ಹೆಚ್ಚು ನೀವು ವಿಡಿಯೋಗಳನ್ನ ಲೈಕ್ ಮಾಡ್ತೀರಾ ಅಷ್ಟು ಬೇಗ ಬೇಗ ಈ ವಿಡಿಯೋಗಳು ಚಾನೆಲ್ ಅಲ್ಲಿ ಅಪ್ಲೋಡ್ ಆಗುದು. ಸೊ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿ. ಇದೇ ರೀತಿ ನಿಮಗೆ ಮುಂದೆಯೂ ಸಹ ಗಣಿತ ಹಾಗೂ ವಿಜ್ಞಾನ ಸಂಬಂಧಪಟ್ಟಂತ ಬಹಳಷ್ಟು ವಿಡಿಯೋಗಳು ನಿಮ್ಮ ಚಾನೆಲ್ ಅಲ್ಲಿ ಬರ್ತಾ ಇವೆ. ಸೊ ಇದು Smart Syllabus ಚಾನಲ್ ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಈ ಭಾಗಲಬ್ಧ ಸಂಖ್ಯೆ ಮುಂದಿನ ಭಾಗದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.